ವಿವಿಧ ರೀತಿಯ ವಂಚನೆಗಳನ್ನ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಎರಡು ರೀತಿಯಲ್ಲಿ ಇದನ್ನ ಸಪರೇಟ್ ಮಾಡಿದಾಗ, ಮೊದಲನೇದಾಗಿ ಕಂಪ್ಯೂಟರ್ ಸಾಧನ ಬಳಸ್ಕೊಂಡು ಯಾವ ರೀತಿಯಲ್ಲಿ ವಂಚನೆಯನ್ನ ಮಾಡ್ತಾರೆ ಅಂತ ವಿವರಿಸಲಾಗಿದೆ. ಹ್ಯಾಕಿಂಗ್ ಮಾಡ್ತಾರೆ, ನಕಲಿ ಇಮೇಲ್ಗಳನ್ನ ಸೃಷ್ಟಿ ಮಾಡಿಕೊಂಡು ಆಮೇಲೆ ನಿಮ್ಮ ವೈಯಕ್ತಿಕ ಮಾಹಿತಿ ಆನ್ಲೈನ್ ಅಲ್ಲಿ ವಿವಿಧ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟಂತೆ ವಂಚನೆಗಳನ್ನ ಮಾಡೋದರ ಜೊತೆ ಜೊತೆಯಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಕದಿಯುವುದು ಮತ್ತೆ ಅದನ್ನ ನಿಮ್ಮ ವಿರುದ್ಧವಾಗಿ ಅಸ್ತ್ರವಾಗಿ ಬಳಸಿಕೊಂಡು ನಿಮಗೆ ಅದರಿಂದ ಅಪರಾಧವನ್ನ ಎಸಗುವಂತ ಪ್ರಕರಣಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಜೊತೆ ಜೊತೆಯಲ್ಲಿ ಮೊಬೈಲ್ ಫೋನ್ಗಳನ್ನ ಬಳಸಿಕೊಂಡು ಯಾವ ರೀತಿಯಲ್ಲಿ ಸೈಬರ್ ಅಪರಾಧಗಳನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ವಿವರಿಸಿದ್ದೀವಿ. ಎಸ್ ಎಂ ಎಸ್ ಅಥವಾ ನಕಲಿ ಲಿಂಕ್ಗಳು ಬರುತ್ತೆ ನಿಮ್ಮ ಮೊಬೈಲ್ಗಳಿಗೆ. ನಕಲಿ ಲಿಂಕ್ಗಳು ಬಂದಾಗ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಿ, ಮೇಲ್ಗಡೆ ಸೇಮ್ ಟು ಸೇಮ್ ಏನ್ ಒರಿಜಿನಲ್ ಮೆಸೇಜ್ಗಳಿದೆ ಅದೇ ರೀತಿಯಲ್ಲಿ ಲಿಂಕ್ಗಳಿರುತ್ತೆ, ಮೆಸೇಜ್ಗಳಿರುತ್ತೆ. ಅವ್ರು ಹೇಳುವಂತ ಇನ್ಸ್ಟ್ರಕ್ಷನ್ಸ್ ಎಲ್ಲ ನೀವು ಫಾಲೋ ಮಾಡ್ತೀರಿ. ಮಾಡಿದಾದ್ಮೇಲೆ ವಂಚನೆಗೆ ಒಳಗಾಗುವಂತ ಪ್ರಕರಣ ಕೂಡ ಹೆಚ್ಚಾಗ್ತಾ ಇದೆ. ಜೊತೆ ಜೊತೆಯಲ್ಲಿ ಒ ಟಿ ಪಿ ಫ್ರಾಡ್ಸು, ನಿಮ್ಮ ಮೊಬೈಲ್ ನಿಮಗೆ ನಿಮ್ಮ ವೈಯಕ್ತಿಕ ಮಾಹಿತಿ ಏನಿದೆ, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಈ ರೀತಿ ಕಾರ್ಡ್ಗಳನ್ನ ಬಳಸ್ಕೊಂಡು ಅವ್ರೇನ್ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರಲ್ಲಿ ಸಿಮ್ಗಳನ್ನ ಪಡೆದುಕೊಂಡು ಅದನ್ನ ವಂಚನೆಗೆ ಉದ್ದೇಶಕ್ಕಾಗಿ ಬಳಸ್ತಾ ಇರುವಂತ ಪ್ರಕರಣ ಕೂಡ ಜಾಸ್ತಿ ಆಗಿದೆ. ಆನ್ಲೈನ್ ಗೇಮ್ಸು, ಬ್ಲ್ಯಾಕ್ ಮೇಲು, ನಕಲಿ ಸಾಲದ ಆ್ಯಪ್ಗಳು. ಬ್ಯಾಂಕಲ್ಲಿ ಹೋದಾಗ ತುಂಬಾ ಸಮಯ ನಿಮಗೆ ಸಾಲ ತಗೊಳ್ಳಿಕ್ಕೆ ಬೇಕಾಗಬಹುದು, ಆದ್ರೆ ಆನ್ಲೈನ್ ಅಲ್ಲಿ ಇರುವಂತಹ ಆ್ಯಪ್ಗಳು ನಿಮ್ಮನ್ನ ಏನ್ ಮಾಡ್ತವೆ, ಇಮಿಡಿಯೇಟ್ ಆಗಿ ಎರಡೇ ನಿಮಿಷದಲ್ಲಿ ನಿಮಗೆ ಲೋನ್ ಕೊಡ್ತೀವಿ, ಲೋನ್ ತೆಗೆದುಕೊಳ್ಳಿ, ಅದರಿಂದ ಯಾವುದೇ ಸಮಸ್ಯೆ ಇಲ್ಲ, ಆರಾಮಾಗಿ ನೀವು ವಾಪಸ್ ಕಟ್ಟಬಹುದು ಅಂತ ವಿವಿಧ ರೀತಿಯ ಆಮಿಷಗಳಿಗೆ ನಿಮ್ಮನ್ನ ಒಡ್ಡಿ ಅವರು ವಂಚನೆಯನ್ನ ಮಾಡ್ತಾರೆ. ಪ್ರತಿಯೊಂದು ವಿಷಯದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸಾಮಾನ್ಯವಾಗಿರುವಂತಹ ಕೆಲವೊಂದಿಷ್ಟು ಸೈಬರ್ ಅಪರಾಧಗಳನ್ನು ನಾವಿಲ್ಲಿ ಹೇಳಿದ್ದೀವಿ. ಮೊದಲನೇದಾಗಿ ಕ್ರೆಡಿಟ್ ಡೆಬಿಟ್ ಕಾರ್ಡ್ ವಂಚನೆ, ಉದ್ಯೋಗ ಕೊಡಿಸೋದಾಗಿ ಕೂಡ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಲಾಟರಿಯಲ್ಲಿ ನೀವು ಕೋಟಿಗಟ್ಟಲೆ ಹಣವನ್ನು ಗೆದ್ದಿದ್ದೀರಿ ಅಂತ ನಿಮ್ಗೆ ಎಸ್ ಎಂ ಎಸ್ ಬರುತ್ತೆ, ಮೇಲ್ ಬರುತ್ತೆ, ಅದ್ರ ಜೊತೆಯಲ್ಲಿ ಇನ್ಸ್ಟ್ರಕ್ಷನ್ಸ್ ಕೂಡ ಫಾಲೋ ಫಾಲೋ ಮಾಡ್ಲಿಕ್ಕೆ ನಿಮಗೆ ಹೇಳಿ ವಂಚನೆಯನ್ನ ಮಾಡ್ತಾರೆ. ಮದುವೆದಾಗಿ ಮದುವೆ ಆಗೋದಾಗಿ ವಂಚನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸಿಮ್ ಕಾರ್ಡ್ ವಂಚನೆ, ಲೋನ್ ಆ್ಯಪ್ಗಳ ಮುಖಾಂತರ ವಂಚನೆ, ಸಾಮಾಜಿಕ ಜಾಲತಾಣಗಳಾದ ವಾಟ್ಸ್ಆಪ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅನ್ನು ಬಳಸಿಕೊಂಡು ವಂಚನೆಯನ್ನ ಮಾಡುವಂತಹ ಪ್ರಕರಣಗಳು, ಜೊತೆಯಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್, ಸಾಲ ಕೊಡೋದಾಗಿ ನಿಮಗೆ ವಂಚನೆ ಮಾಡುವುದು, ಡೇಟಿಂಗ್ ಆ್ಯಪ್ಸ್ಗಳ ಮುಖಾಂತರ ಕೂಡ ವಂಚನೆ ಆಗುವಂತ ಒಂದಿಷ್ಟು ಪ್ರಕರಣಗಳನ್ನ ನಾವಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಕ್ರೆಡಿಟ್ ಕಾರ್ಡ್ ಅಲ್ಲಿ ಏನ್ ಮಾಡ್ತಾರೆ, ನಿಮ್ಮ ಹತ್ರ ಇರುವಂತಹ A T M card, debit card ನಿಮಗೆ ಏನ್ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾರೆ, ನಿಮ್ಮ A T M card time ಮುಗ್ದೋಗಿದೆ, ನೀವು ಇಮಿಡಿಯೇಟ್ ಆಗಿ ರಿನ್ಯೂವಲ್ ಮಾಡಿಸ್ಕೋಬೇಕು, ಮಾಡಿಲ್ಲ ಅಂತಂದ್ರೆ ನಿಮ್ಮ ಕಾರ್ಡು ಕ್ಲೋಸ್ ಆಗಿ ಹೋಗುತ್ತೆ. ಸೊ ಅದನ್ನ ಏನ್ ಮಾಡ್ಬೇಕು ಅಂತ ನೀವು ಕ್ಯೂರಿಯಾಸಿಟಿಯಲ್ಲಿ ಬ್ಯಾಂಕ್ ಅಲ್ಲಿ ನೀವು ಚೆಕ್ ಮಾಡೋದಕ್ಕಿಂತ ಮುಂಚೆಯಾಗಿ ಏನ್ ಮಾಡ್ತೀರಿ, ನೀವು ಅವ್ರ ಹತ್ರ ಮಾಹಿತಿಯನ್ನು ಕೇಳಿದಾಗ ಅವರು ಒಂದಿಷ್ಟು ಲಿಂಕ್ ಅನ್ನ ನಿಮಗೆ ಕೊಡ್ತಾರೆ. ಆ ಲಿಂಕ್ ಅನ್ನ ಬಳಸ್ಕೊಂಡು ನೀವು ಅವ್ರು ಹೇಳುವಂತ ಇನ್ಸ್ಟ್ರಕ್ಷನ್ಸ್ ಎಲ್ಲ ಫಾಲೋ ಮಾಡಿದಾಗ ನಿಮ್ಮನ್ನ ಒಂದಿಷ್ಟು ಹಣವನ್ನ ಡೆಪಾಸಿಟ್ ಮಾಡ್ಲಿಕ್ಕೆ ಹೇಳ್ತಾರೆ. ಜೊತೆಯಲ್ಲಿ ಆ ಅವರೇನು ಹಣವನ್ನ ಡೆಪಾಸಿಟ್ ಮಾಡ್ಲಿಕ್ಕೆ ಹೋಗಿ ಹೇಳ್ತಾ ಹೋಗ್ತಾರೆ. ಒಂದು ವಿಷಯ ನಿಮ್ಗೆ ಗೊತ್ತಿರಲಿ, ಯಾವುದೇ ಬ್ಯಾಂಕು ಅಥವಾ ಯಾವುದೇ ಸಂಸ್ಥೆ, ಹಣಕಾಸು ಸಂಸ್ಥೆ ಕೂಡ ನಿಮಗೆ ಕಾರ್ಡ್ಗಳನ್ನ ಇಶ್ಯೂ ಮಾಡ್ಲಿಕ್ಕಾಗಿ ನಿಮ್ಮ ಹತ್ರದಿಂದ ಹಣವನ್ನ ಡೆಪಾಸಿಟ್ ಮಾಡಿಸ್ಕೊಳ್ಳೋದಿಲ್ಲ ಅವರು. ಆದ್ರೆ ನೀವು ಅವರ ಏನು ಅತ್ಯಂತ ತುಂಬಾ ಆತ್ಮೀಯತೆವಾಗಿ ಮಾತನಾಡಿ ನಿಮ್ಮಿಂದ ಏನು ಹಣವನ್ನು ಹಾಕ್ಸ್ಕೊತಾ ಇದ್ದಾರೆ, ಅದಕ್ಕೆ ಬಲಿಯಾಗುವಂತ ಪ್ರಕರಣಗಳು ಇತ್ತೀಚಿನ ದಿನದಲ್ಲಿ ಹೆಚ್ಚಾಗ್ತಾ ಇದೆ. ಜೊತೆಯಲ್ಲಿ ಕಾರ್ಡ್ ರಿನ್ಯೂವಲ್ ಮಾಡಬೇಕಾಗಿದೆ, ನಿಮ್ಮ ಕಾರ್ಡ್ ಆಕ್ಟಿವೇಶನ್ ಮುಗ್ದೋಗಿದೆ, ನಿಮ್ಮ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ಗಳು ಮುಗ್ದು ಹೋಗಿದೆ, ಇದು ಕೂಡ ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ನಿಮ್ಮ ಕಾರ್ಡ್ ಬ್ಲಾಕ್ ಆಗಿದೆ, ನಿಮಗೆ ನಿಮ್ಮ ಕಾರ್ಡ್ ಏನಿದೆ ರಿವಾರ್ಡ್ಸ್ ಪಾಯಿಂಟ್ ಬಗ್ಗೆ ನೀವು ಇತ್ತೀಚೆಗೆ ಕೇಳಿದಿರಿ, ನಿಮಗೆ ಮೆಸೇಜ್ ಬರುತ್ತೆ ಎಸ್ ಬಿ I ಇಂದ ಇಷ್ಟೊಂದು ರಿವಾರ್ಡ್ ಪಾಯಿಂಟ್ಸ್ ನಿಮ್ಮ ವ್ಯಾಲೆಟ್ ನೀವು ಏನಾದ್ರೂ ಪರ್ಚೇಸ್ ಮಾಡ್ಬೋದು ಅಂತ ಅನ್ನೋದು ಕೂಡ ಒಂದು ಆಫರ್ ಅನ್ನ ಗಿಫ್ಟ್ ಲಕ್ಕಿ ವಿನ್ನರ್ಸ್ ಆ ರೀತಿಯಲ್ಲಿ ಕೂಡ ವಿವಿಧ ರೀತಿಯ ವಂಚನೆಗಳಾಗ್ತಾ ಇದೆ. ಎರಡನೇದಾಗಿ ನಾವು ಉದ್ಯೋಗ ಕೊಡಿಸೋ ಬಗ್ಗೆ ಬಹಳಷ್ಟು ನೌಕರಿ ಡಾಟ್ ಕಾಮ್ ಮತ್ತೆ ಬೇರೆ ಬೇರೆ ಏನು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಗಳಿದೆ, ಅಲ್ಲಿ ನೀವು ನಿಮ್ಮನ್ನ ನೀವು ಎನ್ರೋಲ್ ಅನ್ನ ಮಾಡ್ಕೋತೀರಿ ಕೆಲಸಕ್ಕೆ ನೌಕರಿಯನ್ನ ಕೊಡಿಸ್ಲಿಕ್ಕಾಗಿ. ಬಟ್ ಬೇರೆ ಬೇರೆ ಜನ ಏನ್ ಮಾಡ್ತಿದ್ದಾರೆ, ಮೋಸಗಾರರು ಇದನ್ನ ಬಳಸ್ಕೊಂಡು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ತೆಗೆದುಕೊಂಡು ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮಗೆ ಕೆಲಸ ಬೇಕಾದ್ರೆ ನೀವು ಇಷ್ಟು ಹಣವನ್ನು ನಮ್ಗೆ ಹಾಕ್ಬೇಕು, ಹಣವನ್ನು ಹಾಕಿದಾದ್ಮೇಲೆ ನಾವು ನಿಮ್ಗೆ ಭಾರತದಲ್ಲಿ ಅಲ್ಲದೆ ಕೂಡ ಹೊರದೇಶದಲ್ಲಿ ಕೂಡ ನಿಮಗೆ ಕೆಲಸಗಳನ್ನು ಕೊಡಿಸ್ತೀವಿ ಅಂತ ಹೇಳಿ ಆಮಿಷಕ್ಕೆ ಒಳಗಾಗಿಸಿ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಲಾಟ್ರಿ ತಮಗೆ ಗೊತ್ತಿರ್ಲಿ, ಯಾರೇ ವ್ಯಕ್ತಿ ನಿಮಗೆ ಫ್ರೀ ಆಗಿ ದುಡ್ಡನ್ನ ಹಾಕೋದಿಲ್ಲ, ಇದು ಒಂದು ಸತ್ಯವನ್ನ ನಿಮಗೆ ಗೊತ್ತಿರ್ಲಿ. ಅವ್ರೇನಂತಾರೆ, ನಿಮಗೆ ಗಟ್ಟಲೆ ಹಣವನ್ನ ನಾವು ಲಾಟ್ರಿಯಲ್ಲಿ ಗೆದ್ದಿದ್ದೀರಿ, ನೀವು ಹಣವನ್ನ ನೀವು ವಾಪಸ್ ತೆಗೆದುಕೊಳ್ಬೇಕಂದ್ರೆ ಇಷ್ಟು ಟ್ಯಾಕ್ಸ್ ಇದೆ, ಇಷ್ಟು ಜಿ ಎಸ್ ಟಿ ಇದೆ, ಹಣ ಇಲ್ಲಿಂದ ಬರ್ತಾ ಇದೆ, ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹಿಡಿದಿದ್ದಾರೆ, ಈ ರೀತಿಯಲ್ಲಿ ಆಗಿರುವಂತ ವಿವಿಧ ರೀತಿಯ ಆಮಿಷಗಳಿಗೆ ಒಳಗಾಯಿಸಿ ನೀವೇನ್ ಮಾಡ್ತೀರಿ, ಆ ಸಮಯದಲ್ಲಿ ಆ ಹಣವನ್ನ ನಾವು ಪಡೆದುಕೊಳ್ಬೇಕು, ಹಣವನ್ನ ನಮ್ಮ ಖಾತೆಗೆ ಹಾಕೋಬೇಕು ಅಂತ ಹೇಳಿ ಅವರು ಹೇಳುವಂತ ಅಕೌಂಟ್ಗಳಿಗೆ ಹಣವನ್ನ ಹಾಕ್ತಾ ಹೋಗ್ತೀರಿ. ಹಾಗೆ ನೀವು ವಂಚನೆಗೆ ಒಳಗಾಗ್ತೀರಿ.
हाँ।
ಮದುವೆ ಆಗುವುದಾಗಿ ನಂಬಿಸಿ ವಂಚನೆ. ಬಹಳಷ್ಟು ಮ್ಯಾಟ್ರಿಮೋನಿಯಲ್ ಸೈಟ್ಸ್ ಅಲ್ಲಿ ಜನ ಏನ್ ಮಾಡ್ತಾ ಇದ್ದಾರೆ, ತಮ್ಮನ್ನ ತಾವು ಎನ್ರೋಲ್ ಮಾಡ್ಕೋತಾರೆ.
बतौर
ಎನ್ರೋಲ್ ಮಾಡ್ಕೊಂಡು ಅದರಲ್ಲಿ ನಿಮ್ಮ ವೈಯಕ್ತಿಕ ಫೋಟೋಸ್ ಗಳನ್ನ, ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ, ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲವನ್ನು ಹಾಕ್ತೀರಿ.
ಆರು.
ಅದಾದ್ಮೇಲೆ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಫೋಟೋಸ್ ಗಳನ್ನ ಎಲ್ಲವೂ ಹಾಕಿದಾಗ ಡಿಮಾರ್ಫಿಂಗ್ ಮಾರ್ಫಿಂಗ್ ಅನ್ನ ಮಾಡ್ತಾರೆ. ಫೋಟೋಗಳಿಗೆ ಬೇರೆ ಬೇರೆ ರೀತಿಯ ಎಡಿಟಿಂಗ್ ಅನ್ನ ಮಾಡ್ಕೊಂಡು ಅದನ್ನ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗಳಿಗೆ, ನಿಮ್ಮ ಸಂಬಂಧಿಕರ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಳಿಸಿ ನಿಮಗೆ ಮಾನಸಿಕವಾಗಿರುವಂತಹ ಹಿಂಸೆಯನ್ನ ಕೊಡೋದ್ರ ಜೊತೆಯಲ್ಲಿ ನಿಮ್ಮಿಂದ ಹಣದ ಬೇಡಿಕೆಯನ್ನ ಇಟ್ಟು ನಿಮಗೆ ವಂಚನೆ ಮಾಡುವಂತ ಕೆಲಸ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಲೋನ್ ಆ್ಯಪ್ಗಳು, ನಾನು ಈಗಾಗಲೇ ತಮಗೆ ಹೇಳ್ತಾ ಇದ್ದೆ, ಅತಿ ಕಡಿಮೆ ಸಮಯದಲ್ಲಿ ಲೋನ್ಗಳನ್ನು ಕೊಡ್ಲಿಕ್ಕಾಗಿ ಬಹಳಷ್ಟು ಆ್ಯಪ್ಗಳು ಬಂದಿದೆ. ಬ್ಯಾಂಕ್ ಅಲ್ಲಿ ನಾವು ಹೋಗಿ ಪೇಪರ್ ವರ್ಕ್ಸ್ ಗಳು ತುಂಬಾ ಜಾಸ್ತಿ ಆಗುತ್ತೆ, ಅವ್ರು ನಿಮ್ಗೆ ಆಫರ್ ಮಾಡ್ತಾರೆ, ಏನಿಲ್ಲ ಜಸ್ಟ್ ಎರಡು ಕ್ಲಿಕ್ ಅಲ್ಲಿ ನಿಮ್ಗೆ ಐದ್ ಸಾವಿರ ಹತ್ತು ಸಾವಿರ ಅಮೌಂಟ್ ಏನಿದೆ ನಾವು ಕೊಡ್ತೀವಿ, ನಮ್ಮ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ಇದು ಬಹಳಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ. ನೀವೇನ್ ಮಾಡ್ತೀರಿ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಅವ್ರು ಹೇಳಿರುವಂತ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಅವರು ಹಣವನ್ನು ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಅದಾದ್ಮೇಲೆ ಅವರು ಹೇಳಿರುವಂತ ವಾಯ್ದೆ ಸಮಯದಲ್ಲಿ ನೀವು ಹಣವನ್ನು ವಾಪಸ್ ಹಾಕಿದ್ರು ಕೂಡ ಇಲ್ಲ, ನೀವು ಇಷ್ಟು ಬಡ್ಡಿಯನ್ನ ಕಟ್ಟಬೇಕು, ನೀವು ಆಪ್ ಅನ್ನ ಯಾವಾಗ ಇನ್ಸ್ಟಾಲ್ ಮಾಡ್ಕೋತೀರಿ ಅದೇ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಕಾಂಟ್ಯಾಕ್ಟ್ಸ್ ಅನ್ನ ಕಾಪಿ ಮಾಡ್ಕೊಂಡಿರ್ತಾರೆ. ಆ ಕಾಂಟ್ಯಾಕ್ಟ್ ಅಲ್ಲಿ ಇರುವಂತ ಎಲ್ಲ ಜನರಿಗೂ ಕೂಡ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಫೋಟೋ ಏನಿರುತ್ತೆ, ನಿಮ್ಮ ಲೋನ್ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಒಂದು ಸೆಲ್ಫಿ ಕೇಳಿರ್ತಾರೆ, ಸೆಲ್ಫಿಯನ್ನು ನೀವು ಕ್ಲಿಕ್ ಮಾಡಿ ಹಾಕಿರ್ತಾರಲ್ವ, ಅದನ್ನ ಮಾರ್ಫ್ ಮಾಡಿ ನಿಮ್ಮ ಬೇರೆ ಬೇರೆ ತುಂಬಾ ಅಶ್ಲೀಲವಾಗಿರುವಂತಹ ಫೋಟೋಗಳನ್ನ ಕ್ರಿಯೇಟ್ ಮಾಡಿ ನಿಮ್ಮ ಸಂಬಂಧಿಕರಲ್ಲಿಗೆಲ್ಲ ಕಳಿಸಿ ನಿಮಗೆ ಮಾನಸಿಕ ಹಿಂಸೆಯನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ ನಿಮ್ಮಿಂದ ಹಣವನ್ನ ವಸೂಲಿ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳು, ಯಾರು ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲ ಅಂತ ಹೇಳುವಂತ ಸಮಯ ಇವಾಗಿಲ್ಲ. ಎಲ್ಲರೂ ಕೂಡ ಒಂದಿಲ್ಲ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮನ್ನ ನೀವು ಎನ್ರೋಲ್ ಮಾಡ್ಕೊಂಡಿದ್ರಿ. ಫೇಸ್ಬುಕ್ ಇದೆ, ವಾಟ್ಸ್ಆಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಸಾಮಾಜಿಕ ಜಾಲತಾಣಗಳು ಒಬ್ಬರಿಂದ ಒಬ್ಬರ ಜೊತೆಯಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಸಂಪರ್ಕ ಸಾಧಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡುತ್ತೆ. ಜೊತೆ ಜೊತೆಯಲ್ಲಿ ಅದನ್ನ ಅತಿ ಹೆಚ್ಚಾಗಿ ಮಿಸ್ಯೂಸ್ ಕೂಡ ಆಗ್ತಾ ಇದೆ. ನಿಮಗೆ ಗೊತ್ತಿರ್ಲಿ, ಸಾಮಾಜಿಕವಾಗಿ ನಾವು ಹೊರಗಡೆ ಏನು ಬಹಳಷ್ಟು ವಸ್ತುಗಳು ಸಿಗುತ್ತೆ, ಅದು ನಾರ್ಮಲ್ ಒಂದು ಒಂದು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅದೇ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಅಡ್ವರ್ಟೈಸ್ಮೆಂಟ್ಸ್ ಅನ್ನ ಕೊಟ್ಟು ಬರೀ ನೂರು ರೂಪಾಯಿಗೆ ನಾವು ಕೊಡ್ತಾ ಇದೀವಿ, ಅಥವಾ ಈ ವಸ್ತುಗಳು ನಿಮ್ಗೆ ಬೇಕಾದ್ರೆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಬಹಳಷ್ಟು ಈಸಿ ಆಗಿರುವಂತಹ ಅಡ್ವರ್ಟೈಸ್ಮೆಂಟ್ಸ್ ಅನ್ನ ಕೊಡ್ತಾರೆ. ಅಲ್ಲಿ ನೀವೇನ್ ಮಾಡ್ತೀರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅವ್ರು ಹೇಳುವಂತ ಮಾಹಿತಿಯನ್ನ ಎಲ್ಲ ಡೀಟೇಲ್ಸ್ ಅನ್ನ ಫಿಲ್ ಮಾಡ್ತೀರಿ, ಅವ್ರು ಹೇಳುವಂತ ಹಣವನ್ನ ಕಟ್ತೀರಿ, ಅವಾಗ ನೀವು ವಂಚನೆಗೆ ಒಳಗಾಗ್ತೀರಿ. ಎರಡನೇ ರೀತಿಯಾಗಿ ಬಹಳಷ್ಟು ಪ್ರತಿಷ್ಠಿತ ವ್ಯಕ್ತಿಗಳ ಹೆಸರಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡ್ತಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ಅವರೇ ಆಗಿದ್ದೀವಿ, ನಾನು ತುಂಬಾ ಸಮಯ ಸಂಕಷ್ಟದಲ್ಲಿ ಇದ್ದೀನಿ, ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ, ದಯವಿಟ್ಟು ದುಡ್ಡನ್ನ ಹಾಕಿಸಿ ನಮಗೆ, ನಮ್ಮ ಪರಿಯ ಪರಿಚಯ ಇರೋರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಈ ನಂಬರ್ ಇಂದ ಅಂತ ಹೇಳಿ ಹಣವನ್ನು ವಸೂಲಿ ಮಾಡುವಂತ ಕೂಡ ವಂಚನೆ ಆಗ್ತಾ ಇದೆ. ಡೇಟಿಂಗ್ ಆ್ಯಪ್ ಬಹಳಷ್ಟು ಜನ ತಮ್ಮ ಸಮಯ ಕಡೆ ಅಂದ್ರೆ ಯಾವ ಫ್ರೀ ಟೈಮ್ ಇರುತ್ತೆ ಆ ಟೈಮ್ ಆ ಟೈಮಲ್ಲಿ ಬೇರೆ ಬೇರೆ ಜೊತೆಯಲ್ಲಿ ಒಂದು ಸಂವಹನ ಮಾಡ್ಕೊಳ್ಳಿಕ್ಕಾಗಿ ಡೇಟಿಂಗ್ ಆಪ್ಸ್ ಗಳನ್ನ ಬಳಸ್ತಾ ಇದ್ದಾರೆ. ಡೇಟಿಂಗ್ ಆ್ಯಪ್ಗಳಲ್ಲಿ ಕೂಡ ನೀವು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ನಿಮ್ಮ ಏನ್ ಗ್ಯಾಲರಿ ಇರುತ್ತೆ ಗ್ಯಾಲರಿಗೂ ಕೂಡ ಆಕ್ಸೆಸ್ ಕೊಡ್ತೀರಿ, ಕಾಂಟ್ಯಾಕ್ಟ್ಸ್ ಗಳಿಗೆ ಆಕ್ಸೆಸ್ ಕೊಡ್ತೀರಿ, ಎಲ್ಲವೂ ಆಕ್ಸೆಸ್ ಕೊಟ್ಟಾದ್ಮೇಲೆ ಆಟೋಮೆಟಿಕ್ ಆಗಿ ನಿಮ್ಮ ಎಲ್ಲಾ ಮಾಹಿತಿ ಕೂಡ ಫ್ರಾಡ್ಸ್ಟರ್ ಅವ್ರ ಹತ್ರ ಹೋಗುತ್ತೆ. ಅದನ್ನ ಬಳಸ್ಕೊಂಡು ಅವ್ರೇನ್ ಮಾಡ್ತಾರೆ, ನಿಮ್ಮ ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ಬಳಸ್ಕೊಂಡು ನಿಮ್ಮ ಕಾಂಟ್ಯಾಕ್ಟ್ಸ್ ಅನ್ನ ಬಳಸ್ಕೊಂಡು ನಿಮಗೆ ವಂಚನೆ ಮಾಡುವಂತ ಕೆಲಸ ಆಗುತ್ತೆ. ಜೊತೆಯಲ್ಲಿ ಡೇಟಿಂಗ್ ಆ್ಯಪ್ಗಳಲ್ಲಿ ಮುಂದೆ ಇರುವಂತ ವ್ಯಕ್ತಿ ಆತ ಗಂಡು ಮಗನೇ ಆಗಿರ್ಬೋದು ಅಥವಾ ಹೆಣ್ಣು ಮಗನೇ ಆಗಿರ್ಬೋದು, ಆದ್ರೆ ಬೇರೆ ಒಂದು ಲಿಂಗದಲ್ಲಿ ಅವರು ನಿಮ್ಮನ್ನ ಮಾತಾಡಿಸಿ ನಿಮ್ಮಿಂದ ಎಲ್ಲ ಮಾಹಿತಿಯನ್ನ ಫೋಟೋಸ್ ಎಲ್ಲವೂ ಶೇರ್ ಮಾಡ್ಕೊಂಡು ಅದನ್ನ ರಿವರ್ಸ್ ನಿಮ್ ಜೊತೆಯಲ್ಲಿ ಯೂಸ್ ಮಾಡ್ಕೊಂಡು ನಿಮ್ಮನ್ನ ನಿಮ್ ಫ್ಯಾಮಿಲಿಯವ್ರಿಗೆ ಕಳಿಸಿ ನಾವು ವಂಚನೆಯನ್ನ ಮಾಡ್ತೀವಿ, ನಿಮ್ಮ ಅವ್ರನ್ನ ಎದುರಿಸಲಿಕ್ಕೆ ಪ್ರಾರಂಭ ಮಾಡಿದಾಗ ಬೇರೆ ರೀತಿಯಲ್ಲಿ ಇಲ್ಲದೆ ನೀವು ಹಣವನ್ನ ಅವರಿಗೆ ಕಳಿಸುವಂತ ಆಗಿ ಮೋಸಕ್ಕೆ ಒಳಗಾಗ್ತೀರಿ. ಮೋಸದ ಕರೆಗಳು, ನಾವು ಬ್ಯಾಂಕ್ ಅವರು ಮಾತಾಡ್ತಾ ಇದ್ದೀವಿ, ನಾವು ನಿಮ್ಗೆ ಈ ರೀತಿಯಾಗಿ ಸಾಲ ಬೇಕಾಗಿದೆ ಅಥವಾ ಏನೇನು ಸಹಾಯ ಬೇಕಾಗಿದೆ ಬ್ಯಾಂಕಿಂದ ನಾವು ನಿಮಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳಿ ಕೂಡ ಫ್ರಾಡ್ಸ್ಟರ್ಸ್ ಕಾಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಆಮಿಷಗಳಿಗೆ ಬಲಿಯಾಗಬೇಡಿ. ಓ ಟಿ ಪಿ ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೀನಿ, ಇದೊಂದು ಹಳೇದಾಗ್ತಾ ಇದೆ ಪ್ರಕರಣ. ಏನಾಗ್ತಾ ಇದೆ, ಓ ಟಿ ಪಿ ಅನ್ನ ಕೇಳ್ತಾರೆ, ಬಹಳಷ್ಟು ಜನ ಅವೇರ್ನೆಸ್ ಆಗಿದೆ, ಜನ ಓ ಟಿ ಪಿ ಶೇರ್ ಮಾಡುವಂತದ್ದು ಸ್ಟಾಪ್ ಆಗಿದೆ. ಹಾಗಾಗಿ ಬೇರೆ ರೀತಿಯ ಪ್ರಕರಣಗಳಿಗೆ ಹೋಗ್ತಾ ಇದ್ರೆ ದಯವಿಟ್ಟು ಗೊತ್ತಿರ್ಲಿ ಒಂದು ವಿಷಯ, ಯಾವುದೇ ಸಂಸ್ಥೆ ತಮ್ಮ ಓ ಟಿ ಪಿಯನ್ನ ಕೇಳೋದಿಲ್ಲ. ಯಾವ ಓ ಟಿ ಪಿ ಬರುತ್ತೆ ಅದನ್ನ ಪ್ರಾಪರ್ ಆಗಿರುವಂತಹ ವೆಬ್ಸೈಟ್ಸ್ ಅನ್ನ ಚೆಕ್ ಮಾಡ್ಕೊಂಡು ನೀವು ಅಲ್ಲಿ ಯೂಸ್ ಮಾಡ್ಕೊಳ್ಳಿ. ಓಎಲ್ಎಕ್ಸ್ ಮತ್ತು ಕ್ವಿಕರ್ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಾವು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದೀನಿ, ನಾನು ಸೈನಿಕರಾಗಿದ್ದು ನನಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದೆ, ನಾನು ಒಬ್ಬ ಸೀನಿಯರ್ ಪೊಲೀಸ್ ಆಫೀಸರ್ ಇದ್ದೀನಿ, ನಮ್ಮ ಇಲ್ಲಿಂದ ಬೇರೆ ಕಡೆ ಪೋಸ್ಟಿಂಗ್ ಆಗಿದೆ, ನನ್ನ ಹತ್ರ ಇರುವಂತಹ ಫರ್ನಿಚರ್ಸ್ ಆಯ್ತು, ಬೇರೆ ಮನೆ ವಸ್ತುಗಳು ನಾನು ಕಡಿಮೆ ಹಣದಲ್ಲಿ ನಾನು ನಿಮ್ಗೆ ಕೊಡ್ತೀನಿ, ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಟ್ರಾನ್ಸ್ಪೋರ್ಟೇಷನ್ಗೆ ಜಾಸ್ತಿ ಹಣ ಬೇಕಾಗುತ್ತೆ ಅಂತ ಹೇಳಿ ಅವ್ರು ನಿಮ್ಗೆ ಮಾರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಆಮಿಷಕ್ಕೆ ಒಳಗಾಗಿಸಿ ನಿಮ್ಮಿಂದ ಹಣವನ್ನು ಹಾಕ್ಸ್ಕೊಂಡು ಮೋಸ ಮಾಡುವಂತ ಪ್ರಕರಣಗಳು. ಆ ಕರ್ನಾಟಕ ಪೊಲೀಸ್ ಪಡೆಯ ಮುಖ್ಯಸ್ಥರು ಒಂದು ಅವೇರ್ನೆಸ್ ಅನ್ನ ಕೂಡ ಮಾಡಿದ್ದಾರೆ. ನಿಮಗೆ ಗೊತ್ತಿಲ್ಲದ ಅಪ್ಲಿಕೇಶನ್ ಗಳನ್ನ ಡೌನ್ಲೋಡ್ ಮಾಡಬೇಡಿ, ನಿಮಗೆ ಗೊತ್ತಿರುವಂತಹ ಅಪ್ಲಿಕೇಶನ್ಸ್ ಗಳನ್ನ ಪ್ರಾಪರ್ ಆಗಿರುವಂತಹ ವೆಬ್ಸೈಟ್ ಗಳಿಂದ Google Play Store, I O S, Android ಏನಿದೆ ಅಲ್ಲಿಂದ ಮಾತ್ರ ಮಾಡ್ಕೊಳ್ಳಿ. ಬೇರೆ ಯಾವುದೇ ರೀತಿಯ ಲಿಂಕ್ ಅಥವಾ ಬೇರೆ ಎಲ್ಲೇ ಬಂದ್ರು ಮಾಹಿತಿ ಬಂದ್ರು ಕೂಡ ಅಲ್ಲಿಂದ ಡೌನ್ಲೋಡ್ ಅನ್ನ ಮಾಡ್ಕೋಬೇಡಿ. ಸೈಬರ್ ಅಪರಾಧಗಳಿಂದ ಇಷ್ಟೆಲ್ಲ ಸೈಬರ್ ಅಪರಾಧಗಳಾಗ್ತಾ ಇದೆ. ನೀವು ಹೇಗೆ ನಿಮ್ಮನ್ನು ನೀವು ಕಾಪಾಡ್ಕೊಳ್ಬೇಕು ಅಂತಂದ್ರೆ, ಮೊದಲನೇದಾಗಿ ನೀವು ನಿಮ್ಮ ಪಾಸ್ವರ್ಡ್ಸ್ ಅನ್ನ ಪದೇ ಪದೇ ಆಗಿ ಎಲ್ಲ ಬ್ಯಾಂಕ್ ಪಾಸ್ವರ್ಡ್ಸ್ ಆಗಿರ್ಬೋದು ಅಥವಾ ಬೇರೆ ಎಲ್ಲಿ ಎಲ್ಲಿ ನೀವು ಪಾಸ್ವರ್ಡ್ಸ್ ಅನ್ನ ಬಳಸ್ತಾ ಇದ್ದೀರಿ ಅದನ್ನ ಪ್ರತಿ ಒಂದು ಒಂದಿಷ್ಟು ಶಾರ್ಟ್ ಟೈಮ್ ಅಲ್ಲಿ ಅದನ್ನ ಬದಲಾವಣೆ ಮಾಡ್ತಾ ಇರಿ ಒಂದು. ಎರಡನೇದಾಗಿ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್, ಅಂದ್ರೆ ಒ ಟಿ ಪಿಗಳು ನಿಮ್ಮ ಮೇಲ್ ಐಡಿಗೂ ಬರಬೇಕು ಮತ್ತೆ ನಿಮಗೆ ಇರುವಂತ ಮೊಬೈಲ್ ನಂಬರ್ಗೆ ಬಂದಾಗ ಆಟೋಮೆಟಿಕ್ ಆಗಿ ಫ್ರಾಡ್ಸ್ಟರ್ಸ್ ಅಲ್ಲಿಗೆ ಸ್ಟಾಪ್ ಆಗ್ತಾರೆ, ಅದು ಒಂದೇದು. ಎರಡನೇದಾಗಿ ನಿಮ್ಮ ಪಾಸ್ವರ್ಡ್ಸ್ ಗಳು ಬಲವಾಗಿರಬೇಕು. ನಿಮಗೆ ಗೊತ್ತಿರೋ ಗೊತ್ತಿರಲಿ, ಬಹಳಷ್ಟು ಪಾಸ್ವರ್ಡ್ಸ್ ಗಳನ್ನ ಕ್ರ್ಯಾಕ್ ಮಾಡ್ಲಿಕ್ಕೆ ಹೋದಾಗ ಆಟೋಮೆಟಿಕ್ ಆಗಿ ಏನಾಗ್ತಾ ಇದೆ, ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ವೆಹಿಕಲ್ ನಂಬರ್, ಈ ರೀತಿ ತುಂಬಾ ಈಸಿ ಆಗಿರುವಂತಹ ಪಾಸ್ವರ್ಡ್ಸ್ ಗಳನ್ನ ಬಳಸ್ತೀರಿ ಅಥವಾ ನಿಮ್ಮ ಮೊಬೈಲ್ ನಂಬರ್ನೇ ಬಳಸಿರ್ತೀರಿ, ನಿಮ್ಮ ಮನೆಯವರ ಹೆಸರುಗಳನ್ನ ಬಳಸಿರ್ತೀರಿ. ಆ ರೀತಿ ಬಳಸಿದಾಗ ಏನಾಗುತ್ತೆ, ಅವ್ರನ್ನ ಕ್ರ್ಯಾಕ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅದನ್ನ ಬಿಟ್ಟು ನೀವು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇವೆಲ್ಲವೂ ಬಳಸಿದಾಗ ಆಟೋಮೆಟಿಕ್ ಆಗಿ ನೀವು ಸೇಫ್ ಆಗಿರ್ತೀರಿ.
ನೆಕ್ಸ್ಟ್ ನೀವು ನಿಮಗೆ ಬರುವಂತ ಯಾವುದೇ ಅನುಮಾನಾಸ್ಪದವಾಗಿರುವಂತಹ ಎಸ್ ಎಂ ಎಸ್ ಗಳಾಯ್ತು, ಇಮೇಲ್ ಗಳಾಯ್ತು, ಅದನ್ನ ದಯವಿಟ್ಟು ಕ್ಲಿಕ್ ಮಾಡದೆ ಅದರ ಮೊದಲು ಸತ್ಯಾಸತ್ಯತೆಯನ್ನು ಪರಿಶೀಲಿಸಿಕೊಂಡು ನೆಕ್ಸ್ಟ್ ಅದನ್ನ ಮುಂದುವರಿಸಬಹುದು. ಅಪರಿಚಿತ ಲಿಂಕ್ ಗಳನ್ನು ಕೂಡ ಕ್ಲಿಕ್ ಮಾಡಬೇಡಿ, ಅದರಿಂದ ಯಾವ ರೀತಿ ಮೋಸನೆ ಮೋಸ ಅಥವಾ ವಂಚನೆ ಒಳಗಾಗ್ತೀರಿ ಈಗಾಗಲೇ ತಿಳಿಸಿದ್ದೀನಿ. ನೆಕ್ಸ್ಟ್ ಸಾಫ್ಟ್ವೇರ್ ಗಳನ್ನ ನೀವು ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಮಾಡಿ. ನಿಮ್ಮ ಏನು ಮೊಬೈಲ್ಸ್ ಗಳನ್ನ ಬಳಸ್ತಾ ಇದ್ದೀರಿ, ನಿಮ್ಮ ಕಂಪ್ಯೂಟರ್ ಸಿಸ್ಟಮ್ಸ್ ಗಳನ್ನ ಏನ್ ಬಳಸ್ತಾ ಇದ್ರಿ, ದಯವಿಟ್ಟು ಅದನ್ನ ಅಪ್ಡೇಟ್ ಮಾಡ್ತಾ ಇರಿ. ಯಾಕೆಂತಂದ್ರೆ ಫೈರ್ ಫೈರ್ ವಾಲ್ಸ್ ಗಳೆಲ್ಲ ಅಪ್ಡೇಟ್ ಆಗಿ ಬರ್ತಾ ಇರುತ್ತೆ, ನೀವು ಸೇಫ್ ಆಗಿರ್ಬೋದು. ನೆಕ್ಸ್ಟ್ ಸಾಮಾಜಿಕ ಮಾಧ್ಯಮ ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಗಳಿದೆ, ಅಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಯ ಮಾಹಿತಿಯನ್ನ ಆದಷ್ಟು ಮಟ್ಟಿಗೆ ಕಡಿಮೆ ಶೇರ್ ಅನ್ನ ಮಾಡಿ. ಎಲ್ಲ ವೈಯಕ್ತಿಕ ಮಾಹಿತಿಯನ್ನ ಅವರಿಗೆ ಕೊಟ್ಟು ಸಮಸ್ಯೆ ನೀವು ಮಾಡ್ಕೋಬೇಡಿ. ನೆಕ್ಸ್ಟ್ ನೆಕ್ಸ್ಟ್ ಕಂಪ್ಯೂಟರ್ ಅನ್ನ ಯಾರು ಹೆಚ್ಚಾಗಿ ಬಳಸ್ತೀರಿ ದಯವಿಟ್ಟು ಒಂದು ಚೆಕ್ ಮಾಡಿ. H T T P P P H T T P ಅಂತ ಬರುತ್ತೆ, ಬಟ್ ಎಸ್ ಅಂತ ಇರುವಂತ ವೆಬ್ಸೈಟ್ ಗಳನ್ನ ಮಾತ್ರ ನೀವು ಲಾಗಿನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಎಸ್ ಅಂದ್ರೆ ಸೆಕ್ಯೂರಿಟಿ ಪ್ರೋಟೋಕಾಲ್ ಬರುತ್ತೆ, ಅದು ನಿಮಗೆ ಯಾವತ್ತು ಸೇಫ್ಟಿಯನ್ನು ಕೊಡುತ್ತೆ. ಅದಾದ್ಮೇಲೆ ನೀವು ಎಲ್ಲೇ ಫ್ರೀ ಆಗಿ ವೈಫೈ ಸಿಗ್ತಾ ಇದೆ ರೈಲ್ವೆ ಸ್ಟೇಷನ್ ಅಲ್ಲಿ ಅಥವಾ ಬೇರೆ ಹೊರಗಡೆ ಯಾವ್ದು ವೈಫೈ ಫ್ರೀ ಆಗಿ ಸಿಗ್ತಾ ಇದೆ ಅಂತ ದಯವಿಟ್ಟು ಈಸಿಯಾಗಿ ನಿಮ್ಮ ಮೊಬೈಲ್ ಅನ್ನ ಕನೆಕ್ಟ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ಅವ್ರು ಆಟೋಮೆಟಿಕ್ ಆಗಿ ಇನ್ ರಿವರ್ಸ್ ಅಲ್ಲಿ ನಿಮ್ಮ ಮಾಹಿತಿಯನ್ನ ಕದೀತಾ ಇದ್ದಾರೆ. ನಿಮ್ಮ ಫೋಟೋಸ್, ವಿಡಿಯೋಸ್, ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ಲವನ್ನ ತೆಗೆದುಕೊಂಡು ನಿಮಗೆ ಮೋಸ ವಂಚನೆ ಮಾಡಬಹುದು. ಅದಾದ್ಮೇಲೆ ಈಗಾಗಲೇ ತಿಳಿಸಿದ್ದೀನಿ, Google Play Store, Apple Play Store ಇಂದ ಮಾತ್ರ ನೀವು ಆಪ್ ಗಳನ್ನ ಡೌನ್ಲೋಡ್ ಮಾಡ್ಕೊಂಡು, ಬೇರೆ ಕಡೆಯಿಂದ ಆಪ್ ಗಳನ್ನ ಡೌನ್ಲೋಡ್ ಮಾಡ್ಕೋಬೇಡಿ. ಯಾವುದೇ ಅನುಮಾನಾಸ್ಪದ ಪಾಪ್ಅಪ್ಸ್ ಗಳು ನೀವು ಫೇಸ್ಬುಕ್ ಅಥವಾ ಬೇರೆ ಸಾಮಾಜಿಕ ಜಾಲತಾಣಗಳನ್ನ ಕಂಪ್ಯೂಟರ್ ಅಲ್ಲಿ ಓಪನ್ ಮಾಡಿದಾಗ ಪಾಪ್ಅಪ್ಸ್ ಅಂತ ಬರುತ್ತೆ. ಆ ಪಾಪ್ಅಪ್ಸ್ ಗಳನ್ನ ನೀವು ಚೆಕ್ ಮಾಡ್ಕೊಂಡು ನೆಕ್ಸ್ಟ್ ಕ್ಲಿಕ್ ಮಾಡಿ, ಡೈರೆಕ್ಟ್ ಆಗಿ ಯಾವ್ದು ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಪ್ರೈವಸಿ ಸೆಟ್ಟಿಂಗ್ಸ್ ಏನಿದೆ ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ಅಲ್ಲಿ ದಯವಿಟ್ಟು ಚೆಕ್ ಮಾಡಿ. ಜೊತೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಸ್ ತಮಗೆ ಹೇಳ್ತಾ ಇದ್ದೀನಿ. ತಮ್ಮ ಮೊಬೈಲ್ ಫೋನ್ಗಳಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಗಳು ಡೌನ್ಲೋಡ್ ಆಗಿದೆ ಒಂದು ಸಲ ಎಲ್ಲ ಅಪ್ಲಿಕೇಶನ್ಸ್ ಗಳ ಪರ್ಮಿಷನ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಕೆಲವೊಂದು ಅಪ್ಲಿಕೇಶನ್ ಒಂದಿಷ್ಟು ವಿಷಯಗಳಿಗೆ ಮಾತ್ರ ಅದು ಸೀಮಿತ ಆಗಿದೆ. ಆದ್ರೆ ಈಗ ಫಾರ್ ಎಕ್ಸಾಂಪಲ್ ಕ್ಯಾಮ್ ಸ್ಕ್ಯಾನರ್ ಅಂತ ಮುಂಚೆ ನೀವೆಲ್ಲರೂ ಡಾಕ್ಯುಮೆಂಟ್ಸ್ ಅನ್ನ ಸ್ಕ್ಯಾನ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರಿ. ಆದ್ರೆ ಕ್ಯಾಮ್ ಸ್ಕ್ಯಾನರ್ ಆಪ್ಗೆ ನೀವು ನಿಮ್ಮ ಫೋಟೋಸ್ ಮತ್ತೆ ವಿಡಿಯೋಸ್ ಯಾಕೆ ನಾವು ಪರ್ಮಿಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಕು. Because ಯಾವ ಅಥವಾ ಮೈಕ್ರೋಫೋನ್ ಮೈಕ್ರೋಫೋನಿಗೂ ನೀವು ಸ್ಕ್ಯಾನ್ ಮಾಡೋದಕ್ಕೂ ಯಾವುದೇ ರೀತಿಯ ಲಿಂಕ್ ಇಲ್ಲ. ಸೊ ಹಾಗಾಗಿ ಯಾವ ಅಪ್ಲಿಕೇಶನ್ಸ್ ಗಳಿಗೆ ಎಷ್ಟು ಮಟ್ಟಿಗೆ ಮಾತ್ರ ನೀವು ಪರ್ಮಿಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮ್ ಗಮನಕ್ಕಿರ್ಲಿ. ಸೈಬರ್ ಅಪರಾಧ ಆದಾಗ ಏನ್ ಮಾಡ್ಬೇಕು? ಮೊದಲನೇದಾಗಿ ಗಾಬರಿ ಆಗೋದು ಬೇಡ. ಸೈಬರ್ ಅಪರಾಧ ಏನೇ ಆಯ್ತು, ವಂಚನೆ ಆಯ್ತು, ಯಾವುದೇ ರೀತಿಯ ಸಮಸ್ಯೆ ಆದಾಗ ನೀವು ಮೊದಲನೇದಾಗಿ ಮಾಡ್ಬೇಕಾಗಿರೋದೇನು, ಹಣಕಾಸಿನ ವಂಚನೆಗಳು ಏನಾದ್ರೂ ಆದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಇಮಿಡಿಯೇಟ್ ಆಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಏನ್ ವಿಷಯ ಆಗಿದೆ ಅವ್ರ ಗಮನಕ್ಕೆ ತನ್ನಿ. ಎರಡನೇದಾಗಿ ನೀವು ನಮ್ಮ ರಾಷ್ಟ್ರೀಯ ಹೆಲ್ಪ್ ಲೈನ್ ಇದೆ one nine three zero one nine three ಜೀರೋಗೆ ನೀವು ಕಾಲ್ ಮಾಡಿದಾಗ twenty four bar seven all the days work ಮಾಡ್ತಾ ಇದೆ. ಇಮಿಡಿಯೇಟ್ ಆಗಿ ಅವ್ರು ನಿಮಗೆ ಸಹಾಯಕ್ಕೆ ಬರ್ತಾರೆ. ಸಹಾಯಕ್ಕೆ ಬಂದು ನಿಮ್ಮ ಏನ್ ಸಮಸ್ಯೆ ಆಗಿದೆ ಅದನ್ನ ಚೆಕ್ ಮಾಡ್ಕೊಂಡು ಯಾವ ವ್ಯಕ್ತಿ ನಿಮಗೆ ಮೋಸ ಮಾಡಿದ್ದಾರೆ ಅವರ ಅಕೌಂಟ್ ಅನ್ನು ಬ್ಲಾಕ್ ಕೂಡ ಮಾಡ್ತಾರೆ. ನೆಕ್ಸ್ಟ್ ಹತ್ತಿರದಲ್ಲಿರುವಂತಹ ಪೊಲೀಸ್ ಠಾಣೆಗೆ ನೀವು ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಯನ್ನು ವಿವರಿಸಿ ಇಮಿಡಿಯೇಟ್ ಆಗಿ ನಿಮಗೆ ಸಹಾಯವನ್ನು ನೀಡಲಾಗುತ್ತೆ. ಹೋಗ್ಬೇಕಾದ್ರೆ ಏನು ಮೋಸ ಆಗಿ ಯಾರಿಗೆ ದುಡ್ಡೇನು ಹಾಕಿದ್ರೆ ನೀವು ಸ್ಕ್ರೀನ್ ಶಾಟ್ ಅನ್ನ ಜೊತೆಲಿ ತೆಗೆದುಕೊಂಡು ಹೋಗಿ. ಇದು ನಿಮಗೆ ಗೊತ್ತಿರಲಿ, one nine three zero cyber help line ಸದಾಕಾಲ ನಿಮ್ಮ ಸೇವೆಯಲ್ಲಿದೆ, ದಯವಿಟ್ಟು ಅದನ್ನು ಬಳಸಿ.
ಅದಾದ್ಮೇಲೆ ಮಾನ್ಯ ಪೊಲೀಸ್ ಆಯುಕ್ತರು ಕಲಬುರಗಿನವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಆ, ವಿವಿಧ ರೀತಿಯ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮಗೆ ಅವೇರ್ನೆಸ್ಗೆ ಸಂಬಂಧಪಟ್ಟಂತೆ ವಿವಿಧ ಆಪ್ಸ್ಗಳು, ಆಪ್ಸ್ ಅಲ್ಲಿ ಏನು ವಿಡಿಯೋಸ್ ಮತ್ತೆ ಆ, ನಾವು ಮಾಹಿತಿಗಳನ್ನ ಸಂಗ್ರಹ ಅಲ್ಲಿ ಕೂಡ ಕಳಿಸ್ತಾ ಇದೀವಿ. ನಮ್ಮ ಪೋಸ್ಟರ್ಸ್ ಕೂಡ ಹೊರಗಡೆ ಕೂಡ ಅಂಟಿಸಿದೀವಿ. ದಯವಿಟ್ಟು ಸ್ಕ್ಯಾನ್ ಮಾಡಿ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಪ್ರತಿ ದಿವಸ ನಿಮಗೆ ಹೊಸ ಹೊಸ ರೀತಿಯಲ್ಲಿ ವಂಚನೆಗಳು ಏನಾಗ್ತಾ ಇದೆ, ಅದರಿಂದ ಹೇಗೆ ನಿಮ್ಮನ್ನ ನೀವು ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಅದರಲ್ಲಿ ನಾವು ಇಟ್ಟಿದ್ದೀವಿ. ದಯವಿಟ್ಟು ಅದರ ಸದ್ಬಳಕೆಯನ್ನ ಮಾಡ್ಕೊಳ್ಳಿ. Thank you all.